ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕುಂಬಳಕಾಯಿ ಪಲ್ಯ, ಕೆಲವು ಕಡೆ ಇದನ್ನು ಸೋರೆಕಾಯಿ ಪಲ್ಯ ಅಂತಲೂ ಹೇಳ್ತಾರೆ, ಕೆಲವು ಕಡೆ ಕುಂಬಳಕಾಯಿ ಪಲ್ಯ ಅಂತಲೂ ಹೇಳ್ತಾರೆ. ಸೊ ಇದನ್ನು ಹೇಗೆ ಮಾಡೋದು, ಈಸಿಯಾದ ಮೆಥಡಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಏನೇನು ಬೇಕು ಅದಕ್ಕೆ ಸಾಮಗ್ರಿಗಳು ಅಂತ ನೋಡ್ಕೊಬರೋಣ. ಸೊ ಇದಕ್ಕೆ ಬೇಕಾಗಿರುವಂಥದ್ದು ಮೇನ್ ಇಂಗ್ರೀಡಿಯೆಂಟ್ ಬಂದು ಕುಂಬಳಕಾಯಿ ಅಥವಾ ಸೋರೆಕಾಯಿ ಏನಂತೀರಾ, ಸೊ ಆಡು ಭಾಷೆಯಲ್ಲಿ ಏನಂತೀರಾ, ಸೊ ಅದು ಕುಂಬಳಕಾಯಿ. ಹಾಗೆ ಎರಡರಿಂದ ಮೂರು ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಮೂರಿಂದ ನಾಲ್ಕು ಸ್ಪೂನು ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಹಾಗೆ ಕರಿಬೇವು ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಹಾಗೆ ಎಣ್ಣೆ ಮೂರು ಸ್ಪೂನು, ಕಡಲೆಬೇಳೆ, ಇಷ್ಟು ಬೇಕಾಗುವಂತಹ ಸಾಮಗ್ರಿಗಳು. ಹಾಗೆ ಕುಂಬಳಕಾಯಿನ ಕ್ಯೂಬ್ಸ್ ರೀತಿಯಾಗಿ ನೀವು ಕಟ್ ಮಾಡ್ಕೊಬೇಕು, ಅಂದರೆ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇಲ್ಲ ನನಗೆ ಇನ್ನೂ ಚಿಕ್ಕದಾಗಿ ಬೇಕು ಅಂದರೂ ಕೂಡ ನೀವು ಆರಾಮ್ಸೆ ಕಟ್ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗಿರಲಿ ಅಂತ ಅಂದರೂ ಕೂಡ ಕಟ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಒಂದು ಪ್ಯಾನಲ್ಲ ಮಣ್ಣಿನ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಸೊ ಮಣ್ಣಿನ ಪಾತ್ರೆಗೆ ಮೂರರಿಂದ ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆನ ನಾನು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಅರ್ಧ ಟೀ ಸ್ಪೂನಷ್ಟು ಸಾಸಿವೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಾದ ನಂತರ ಕಡಲೆಬೇಳೆಯನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಕಡಲೆಬೇಳೆ ಸ್ವಲ್ಪ ಜಸ್ಟ್ ಒಂದು ಎಣ್ಣೆಯಲ್ಲಿ ಮುಳುಗಿ ಏಳುವ ಅಷ್ಟರಲ್ಲಿ ನಾವು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಎರಡು ಕೂಡ ಫ್ರೈ ಆದ ನಂತರ ನಾವು ಈರುಳ್ಳಿ ಏನು ಎರಡರಿಂದ ಮೂರು ಹೆಚ್ಚಿ ಇಟ್ಕೊಂಡಿದ್ದಂತಹದ್ದು ಈರುಳ್ಳಿಯನ್ನು ನಾವು ಹಾಕೋತಾ ಇದ್ದೀವಿ. ಈರುಳ್ಳಿನ ನಾವು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು ನೆಸಸರಿ ಇರಲ್ಲ, ಯಾಕಂತ ಅಂದರೆ ಉದ್ದುದ್ದ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇದು ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಕೆಲವರು ಬೇಗ ಬೇಯಲಿ ಅಂತ ಉಪ್ಪನ್ನು ಫಸ್ಟೇ ಹಾಕೋತಾರೆ, ಉಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಂಡ್ರು ನಡೆಯುತ್ತೆ. ಸೊ ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಆಯಿತು. ಆ ನಂತರ ಇಲ್ಲಿ ನಾನು ಒಂದು ಹಾಫ್ ಟೀ ಸ್ಪೂನಷ್ಟು ಅರಶಿನ, ಅಡುಗೆ ಅರಶಿನ ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ಅಡುಗೆ ಅರಶಿನ ಹಾಕಾದ ನಂತರ ನಾನು ಇಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ಉಪ್ಪು, ಅಡುಗೆ ಅರಶಿನ, ಹಾಗೆ ಈರುಳ್ಳಿ ಎಲ್ಲ ಒಂದಾದಮೇಲೆ ನಾನು ಇಲ್ಲಿ ಏನು ಹೆಚ್ಚಿ ಇಟ್ಕೊಂಡಿದ್ವಲ್ಲ ಕುಂಬಳಕಾಯಿ ಅಥವಾ ಸೋರೆಕಾಯಿ ಏನಂತ ಕರಿತಾ ಕರಿತೀವಿ, ಸೊ ಅದನ್ನು ನಾವು ಇಲ್ಲಿ ಹಾಕೊತಾ ಇದ್ದೀನಿ. ಸೊ ಹೆಚ್ಚಿ ನೀಟಾಗಿ ಹಾಕಾದ್ಮೇಲೆ ನಾವು ಇಲ್ಲಿ ಉಪ್ಪನ್ನು ಕೂಡ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಬೇಕು, ಓಕೆನಾ. ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಾಡ್ಕೋಬೇಕು. ನೀರು ಹಾಕಿ ಬೇಯಿಸೋ ಅಂಥವ್ರು ಬೇಯಿಸ್ತಾರೆ, ಬಟ್ ನೀರು ಬಿಡುತ್ತೆ, ಇದು ನೀರು ಬಿಡುವಂತಹ ತರಕಾರಿನೇ ಇದು. ಸೊ ಹಾಗಾಗಿ ನೀರಷ್ಟು ನೆಸಸರಿ ಇರೋದಿಲ್ಲ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಬಿಡಬೇಕು. So five to ten minutes ಬಿಟ್ಟಾದಮೇಲೆ ಅರ್ಧ ಬಾಯ್ಲ್ ಆಗುತ್ತೆ. ಅರ್ಧ ಬಾಯ್ಲ್ ಆದಮೇಲೆ ಕಾಯಿ ತುರಿ ಹಾಕಿ, ಹಾಗೆ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಂಡು, ಕಾಯಿ ತುರಿ ಜಾಸ್ತಿ ಮುಂದಿರಬೇಕು, ಆವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಆದಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ನಮ್ಮ ಕುಂಬಳಕಾಯಿ ಪಲ್ಯ ಅಥವಾ ಸೋರೆಕಾಯಿ ಪಲ್ಯ ರೆಡಿ. ಸೊ ಇದನ್ನು ನಾವು ಚಪಾತಿ ಹಾಗೆ ದೋಸೆ ಹಾಗೆ ರೊಟ್ಟಿ ಜೊತೆ ನೆಂಚ್ಕೊಂಡು ತಿಂದರೆ ತುಂಬ ಬೆಸ್ಟ್ ಕಾಂಬಿನೇಷನ್.